ಪ್ರೆಸ್.
ನೋಡ್ರಿ ನೋಡ್ರಿ, ಬೆಳಗ್ಗೆ ಪೇಪರಲ್ಲಿ ಬರ್ತದೆ, ಟಿವಿನಲ್ಲಿ ಬರ್ತದೆ.
220 ಓಟಿದ್ದು ಈಗಾಗಲೇ 750 ಓಟಾಗಿದೆ. ಇನ್ನೂ ಸುಮಾರು 2.5 ಗಂಟೆ ಟೈಮ್ ಇರೋದ್ರಿಂದ 950ರಿಂದ 1000 ಓಟ್ ಆಗುತ್ತೆ. 90% ಓಟ್ ಆಗ್ತದೆ. ಈಗಾಗಲೇ ನಮಗೆ ಭಾಳ, ನಾವು ಕಾಂಗ್ರೆಸ್ಸು ಭಾಳ ಚೆನ್ನಾಗಾಗಿದೆ. ಏನು ನಮ್ಮ ಕಾಂಗ್ರೆಸ್ ಗ್ಯಾರಂಟಿಗಳಿತ್ತು, ಅದು ಕೆಲಸ ಮಾಡಿದೆ. ಯಾಕಂದರೆ ಬಡವರಿಗೆ 2000 ರೂಪಾಯಿ ಇರ್ಬೋದು, ಅಕ್ಕಿ ಇರ್ಬೋದು, ಅಕ್ಕಿ ಕಾಸು ಇರ್ಬೋದು, ಬಸ್ಸಿಗಿರ್ಬೋದು. ಹಾಗಾಗಿ ಆಮೇಲೆ ಗೃಹ ಜ್ಯೋತಿ ಏನು 200 ಯೂನಿಟ್ ಇವತ್ತು ಫ್ರೀ ಸಿಗ್ತಾಯಿದೆ, ಅದೆಲ್ರಿಗೂ ಅನುಕೂಲ ಆಗಿದೆ ಬಡವ್ರ ಬಗ್ಗರಿಗೆಲ್ಲ. ಬೇರೆಯವ್ರು ಹೇಳ್ತಾರೆ ಅವರೆಲ್ಲ ಹಾಳಾಗ್ಬಿಡ್ತಾರೆ, ಬಡವ್ರು ಕೆಲಸ ಮಾಡಲ್ಲ ಅಂತ. ಎಷ್ಟೋ ಜನ ಕೂಲಿ ಕಾರ್ಮಿಕರಿದ್ದಾರೆ, ಅವ್ರ ಮಕ್ಕಳು ಓದಿಸೋದು ಕೂಡ. ಮೊನ್ನೆ ಒಬ್ಬ EPS ಹುಡುಗ ಹೇಳ್ತಾ ಇದ್ದ, ಬರೋ ನಮ್ಮ ತಾಯಿ ಹಣದಲ್ಲಿ ನಾನು EPS ಮಾಡಿದ್ದೀನಿ ಇವತ್ತು ಅಂತ. ಹಾಗಾಗಿ ನಮ್ಮ ಕಾಂಗ್ರೆಸ್ ಗ್ಯಾರಂಟಿ ಭಾಳ ಚೆನ್ನಾಗಿ ಮಾಡಿದೆ. ಮೋದಿ ಹೇಳಿದ್ದು ಏನೂ ಮಾಡಿಲ್ಲ. ಯಾಕಂದರೆ ಒಂದು ವರ್ಷಕ್ಕೆ 2 ಕೋಟಿ ಉದ್ಯೋಗ ಕೊಡ್ತೀನಿ ಅಂದರು, ಕೊಡಲಿಲ್ಲ. ಕಾಂಗ್ರೆಸ್ನವರು ಸ್ವಿಸ್ ಬ್ಯಾಂಕ್ನಲ್ಲಿ ದುಡ್ಡು 15 ಲಕ್ಷ ಹಾಕ್ತೀನಿ ಅಂದರು, ಹಾಕಲಿಲ್ಲ. ಸ್ಮಾರ್ಟ್ ಸಿಟಿ ಯಾವುದು ಮಾಡಲಿಲ್ಲ. ಗ್ಯಾಸ್ ಬೆಲೆ ಜಾಸ್ತಿ, ಡಾಲರ್ ಬೆಲೆ ಜಾಸ್ತಿ, ಆಮೇಲೆ ಏನು ಬೇಳೆಗಳು, ಪೆಟ್ರೋಲು, ಡೀಸೆಲು ಎಲ್ಲ ಜಾಸ್ತಿ ಇದೆ, ನಾವು ಕಮ್ಮಿ ಮಾಡ್ತೀವಿ ಅಂದ್ರೆ ಇನ್ನು 400 1000 ರೂಪಾಯಿ ಮಾಡಿದ್ವಿ. ಹಾಗಾಗಿ ನಮ್ಮ ಗ್ಯಾರಂಟಿ ಏನಿದೆ ಅದು ಸಕ್ಸಸ್ ಆಗಿದೆ. ಕಾಂಗ್ರೆಸ್ಗೆ ಎಲ್ಲ ಕಡೆ ಬಹುಮತ ಬಂದು ಗೆಲ್ತದೆ.
ಶಾಂತಿ.
ಅಭಿವೃದ್ಧಿ ಪರ ಇರೋದ್ರಿಂದ ನಮ್ಮ ಶಾಸಕರು ಕೂಡ ತುಂಬ ಕೆಲಸ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ಸಿಂದ ನಮಗೆ ಕೋಲಾರಕ್ಕೆ ತುಂಬ ಅನುದಾನ ಬಂದಿದೆ. ಶಾಸಕರು ಯಾಕಂದರೆ ಭ್ರಷ್ಟಾಚಾರ ರಹಿತ ಶಾಸಕರು ನಮ್ಗೆ ಯಾರನ್ನ ಸಿಕ್ಕಿದ್ದಾರೆ ಅಂದರೆ ಅದು ನಮ್ಮ ಅದೃಷ್ಟ. ಹಾಗಾಗಿ MLC ಅವರು ಇರ್ಬೋದು, MLA ಅವರು ಇರ್ಬೋದು, ಯಾರ ಹತ್ರ ಒಂದು ಟ್ರಾನ್ಸ್ಫರ್ ಆಗಲಿ ಇನ್ನೊಂದಾಗಲಿ ಒಂದು ರೂಪಾಯಿ ಹಣ ತಗೊಳ್ಳಲ್ಲ. ಅದರಿಂದ ಇವತ್ತು ನಮ್ಗೆ ಒಳ್ಳೆ ಬೆಲೆ ಇದೆ. ಅವರ ಅಭಿವೃದ್ಧಿ ಪರ MLC ಅವರು, MLA ಅವರು.
ಓಕೆ.
ಸಿದ್ದರಾಮಣ್ಣ ಮತ್ತು.
ಬೇಡ, ಸೌಂಡ್ ಹಾಕ್ಬಿಡು.
ಅಣ್ಣೋ ಜೈ ಕಾಡಾಕ್ಬಿಡು.